ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಕಂಡುಬರುತ್ತಿರುವುದು ಶ್ರೀ ಪವಾಡ ಬಸವೇಶ್ವರ ಆಶ್ರಮ ಮುದ್ದೇಬಿಹಾಳ್. ಇದು ಹಡಲಗೇರಿಗೆ ಹೋಗುವ ರಸ್ತೆ ಮಾರ್ಗದಲ್ಲಿ ಕಂಡುಬರುತ್ತದೆ. ವಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳವು ಅನೇಕ ಸಂತರ ಶರಣರ ನಾಡು ಎಂದು ಹೆಸರಾಗಿದೆ. ಇಲ್ಲಿ ಅನೇಕ ಶರಣರು ಸಂತರು ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ಅವರಲ್ಲಿ ಬಸರಕೋಡದ ಶ್ರೀ ಪವಾಡ ಬಸವೇಶ್ವರರ ಪುನರಾವತಾರವೆಂದು ಸಂತ ಶರಣರೆಂದು ಭಕ್ತರಿಂದ ಗುರುತಿಸಲ್ಪಟ್ಟ ಶ್ರೀ ಚನ್ನಮಲ್ಲಪ್ಪ ಶರಣರು ಕೂಡ ಒಬ್ಬರಾಗಿರುತ್ತಾರೆ. ಇವರ ಇನ್ನೊಂದು ಹೆಸರು ಮುದುಕಪ್ಪ. ಭಕ್ತಿ ಹಾಗೂ ವೈರಾಗ್ಯಗಳ ಸಂಗಮವೆನಿಸಿದ ಈ ಶರಣರು ಅಪರೂಪದ ಚೇತನರು. ಲೋಕಹಿತಕಾರಿ, ಸದಾ ಸಂಚಾರಿ, ಜಂಗಮ ಸ್ವರೂಪಿ ಪೂಜ್ಯ ಶ್ರೀ ಮಲ್ಲಪ್ಪ ಶರಣರು ಈ ಆಶ್ರಮದ ಸಂಸ್ಥಾಪಕರಾದರೆ, ನಿರ್ಮಲ ಹೃದಯ ಅಪ್ಪಟ ಶರಣ ಪೂಜ್ಯ ಶ್ರೀ ಶರಣಪ್ಪ ಶ್ರೀ ಬಸಪ್ಪ ಶರಣರು ಗೋನಾಳ್ ಅವರು ಸಂಚಾಲಕರಾಗಿರುತ್ತಾರೆ ಸಂಚಾಲಕರಾಗಿದ್ದರು. ಅವರೀರ್ವರ ಹಿರಿಯ ಸಹೋದರರೇ ಲಿಂಗೈಕ್ಯ ಪೂಜ್ಯ ಶ್ರೀ ಚನ್ನಮಲ್ಲಪ್ಪ ಶರಣರು. ಅವರ ವ್ಯಕ್ತಿತ್ವದ ಸಾಧನೆ ಪವಾಡಗಳು ಸಾಕಷ್ಟು ಇವೆ. ಅವರು ನಿಡಗುಂದಿ ಬಸರಕೋಡದ ಪವಾಡ ಬಸವೇಶ್ವರರ ಸಾಕ್ಷಾತ್ ಅವತಾರಿಗಳಾಗಿದ್ದರು. ಗೆದ್ದಲಮರಿಯಲ್ಲಿ ಗೆದ್ದಲಮರಿ ಅವರ ಜನ್ಮಸ್ಥಳವಾಗಿದ್ದರೂ ಗೋನಾಳ ಬಸರಕೋಡಗಳು ಅವರ ಕರ್ಬ ಕರ್ಮ ಭೂಮಿಯಾಗಿರುತ್ತದೆ. ಅವರ ಯೋಗ ಸಾಧನೆ ಹಾಗೂ ಶ್ರೀ ಹನುಮಂತ ದೇವರ ಆರಾಧನೆ ಮಾಡಿ ಸಿದ್ಧಿ ಪಡೆದರು. ಇವರು ಅನೇಕ ಪವಾಡಗಳನ್ನು ಮಾಡಿ ಭಕ್ತರ ಹೃದಯದಲ್ಲಿ ತಮ್ಮ ಭಾವಚಿತ್ರವನ್ನು ಮೂಡಿಸಿದವರಾಗಿರುತ್ತಾರೆ. ಈ ಆಶ್ರಮದ ಪರಂಪರೆಯಲ್ಲಿ ಶ್ರೀ ಶ್ರೀ ಮಲ್ಲಪ್ಪ ಶರಣರು ಗೋನಾಳ ಪಿ ಎನ್, ಶ್ರೀ ಶ್ರೀ ಬಸಪ್ಪ ಶರಣರು ವಂದಾಲ, ಶ್ರೀ ಶ್ರೀ ಬಸಪ್ಪ ಶರಣರು ಗೋನಾಳ ಪಿ ಎನ್, ಶ್ರೀ ಶ್ರೀ ಪರಪ್ಪ ಶರಣರು ಗೋನಾಳ್ ಪಿ ಎನ್ ಮುಂತಾದವರಾಗಿರುತ್ತಾರೆ.
ಪವಾಡ ಬಸವೇಶ್ವರರ ಅವತಾರವೆಂದು, ತ್ರಿಕಾಲ ಜ್ಞಾನಿಗಳೆಂದು, ಸಂತರೆಂದು, ಪವಾಡ ಪುರುಷರೆಂದು, ದೈವಿ ಪುರುಷರೆಂದು, ಮಹಾತ್ಮರೆಂದು, ಸತ್ಪುರುಷರೆಂದು ಜನರಿಂದ ಗುರುತಿಸಲ್ಪಟ್ಟ ಲಿಂಗೈಕ್ಯ ಶ್ರೀ ಚನ್ನಮಲ್ಲಪ್ಪ ಶರಣರು ಮುದ್ದೇಬಿಹಾಳ ತಾಲೂಕಿನ ಗೆದ್ದಲಮರಿ ಎಂಬ ಚಿಕ್ಕ ಹಳ್ಳಿಯಲ್ಲಿ ಕುಂಬಾರ ಮನೆತನದ ಒಂದು ಸಾಮಾನ್ಯ ಕುಟುಂಬದಲ್ಲಿ ಪರಪ್ಪ ಮತ್ತು ದುಂಡಮ್ಮ ಎಂಬ ದಂಪತಿಗಳ ನಾಲ್ಕನೆಯ ಮಗುವಾಗಿ ಗುರುವಾರ ದಿವಸ ದಿನಾಂಕ ಎರಡು ಮೂರು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಇವರು ಜನಿಸಿದರು. ಸತ್ಪುರುಷರು ದೈವಿ ಉಳ್ಳವರು ಮನೆಯಲ್ಲಿಯೇ ಹುಟ್ಟಿ ಬರಕ್ಕೆ ಹುಟ್ಟಿ ಹುಟ್ಟಿ ಬರಬೇಕೆಂಬ ನಿಯಮವಿಲ್ಲ. ಬಡವರಲ್ಲಿ ಹುಟ್ಟಿ ಬರಬಾರದೆಂಬ ಪ್ರತಿಬಂಧವಿಲ್ಲ. ಅವರು ಹುಟ್ಟಿ ಬರುವುದಕ್ಕೆ ಹಳ್ಳಿ ಪಟ್ಟಣಗಳೆಂಬ ಭೇದ ಭಾವಗಳಿಲ್ಲ. ಶ್ರೇಷ್ಠ ಕನಿಷ್ಠವೆಂಬ ಕುಲಗಳ ವ್ಯತ್ಯಾಸಗಳಿಲ್ಲ. ಎಲ್ಲಿ ಬೆಳಗಿದರೂ ದೀಪ ದೀಪವೇ ಆಗಿರುತ್ತದೆ. ಶ್ರೀ ಚನ್ನಮಲ್ಲಪ್ಪ ಶರಣರು ಜನರ ಮುಖದ ಮೇಲೆ ಬ್ರಹ್ಮ ಬರೆದಿರಬಹುದಾದ ಮರಣದ ಶಾಸನದ ಲಿಪಿಯನ್ನು ಓದಬಲ್ಲಂತಹ ಅತೀಂದ್ರಿಯ ಶಕ್ತಿ ಅವರಲ್ಲಿತ್ತು. ತಮ್ಮ ತಂದೆಯ, ತಮ್ಮ ತಮ್ಮನ, ಸ್ವತಃ ತಮ್ಮ ಮರಣದ ದಿನವನ್ನು ಮೊದಲೇ ನಿಖರವಾಗಿ ಹೇಳಿದ್ದರು. ಅಕ್ಕನಿಗೆ ನಿನಗೆ ಎರಡು ಗಂಡು ಸಂತಾನಗಳಿವೆಯಾದರೂ ಅವು ಬದುಕಿ ಉಳಿದಿಲ್ಲ ಬದುಕಿ ಉಳಿಯುವುದಿಲ್ಲವೆಂದು ತಿಳಿಸಿದ್ದರು. ಅದು ಹಾಗೆಯೇ ಆಯಿತು. ಮುಂದಿನ ಅಮಾಸಿಗೆ ಅವರೇ ಇರುವುದಿಲ್ಲವೆಂದು ಹೇಳಿದರು. ತಮ್ಮನ ಉರಿ ತನ್ನಗಾಗುತ್ತದೆ. ಕಲ್ಲರಳಿ ದೇವರಾಯಿತು. ಹಲ್ಲಿಯ ನುಡಿ ಅರ್ಥವಾದುದು. ಕಳೆದ ಎಮ್ಮೆಗಳು ಮರಳಿ ಬಂದದು. ಕಳ್ಳ ಸ್ವಾಮಿಯ ಗುಟ್ಟು ರಟ್ಟು ಮಾಡಿದ್ದು. ತೆಂಗಿನ ಹೋಳಿನಲ್ಲಿ ಕಣ್ಣು ಬಟ್ಟು ಕಂಡಿದ್ದು. ಹೊಲೆಯ ಹೊಲ ಬೆಳೆಯುವಂತೆ ಮಾಡಿದ್ದು. ಇಲ್ಲಿಯೂ ಇದ್ದರು ಅಲ್ಲಿಯೂ ಇದ್ದರು. ಹೇಳಿದಂಥ ಸುರಿದ ಮಳೆ. ಮನೆ ದೇವರನ್ನು ಮರೆತಿರುವೆರೆಂದು ಹೇಳಿದ್ದು. ಘೋರ ಅನಾಹುತ ತಪ್ಪಿಸಿದ್ದು. ಹಾರಿ ಹೋದ ಬೆಂಕಿಯ ಕಿಡಿಗಳು. ಬದುಕಿ ಬದುಕಿ ಉಳಿದ ಗಂಡು ಮಗು. ಕಟ್ಲೆ ತಾನೇ ಬಗೆಹರಿಯುತ್ತದೆ.
ನಿಲ್ಲದ ಪಟಗ, ಹೋದ ಕಣ್ಣು ಬಂದದ್ದು ಮುಂತಾದ ಅನೇಕ ಪವಾಡ ಲೀಲೆಗಳನ್ನು ಲಿಂಗೈಕ್ಯ ಶರಣರಾದ ಶ್ರೀ ಚನ್ನಮಲ್ಲಪ್ಪ ಶರಣರು ಮಾಡಿರುತ್ತಾರೆಂದು ಸನ್ನಿಧಾನ ಎಂಬ ಕೃತಿಯಲ್ಲಿ ಈಶ್ವರ್ ಸಿಂಪಿ ಸರ್ರವರು ಸ್ವಾರಸ್ಯಕರವಾಗಿ, ಅರ್ಥಪೂರ್ಣವಾಗಿ ಆ ಒಂದು ಕೃತಿಯಲ್ಲಿ ವಿವರಿಸಿದ್ದಾರೆ. ಈ ಪುಣ್ಯಧಾಮವು, ಈ ಆಶ್ರಮವು ನಿಸರ್ಗದ ಮಡಿಲಲ್ಲಿ ಇದೆ. ಸುತ್ತಲೂ ಗುಡ್ಡವಾದ ಗುಡ್ಡವಿದೆ. ಇಲ್ಲಿನ ಗಿಡಮರಗಳು ಜನತೆಗೆ ಒಳ್ಳೆಯ ತಂಪನ್ನು ನೀಡುತ್ತವೆ. ಇಂತಹ ಒಂದು ನಿಸರ್ಗವಾದ ರಮಣೀಯವಾದಂಥ ಪ್ರದೇಶದಲ್ಲಿ ಈ ಪವಾಡ ಬಸವೇಶ್ವರ ಮಠ ಆಶ್ರಮವಿದೆ. ಇಲ್ಲಿ ಬಂದು ಕುಳಿತರೆ ಮನಸ್ಸಿಗೆ ಆನಂದ, ನೆಮ್ಮದಿ ಮತ್ತು ಸಂತೋಷ ಸಿಗುತ್ತದೆ ಎಂದು ಹೇಳಬಹುದು. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.